ಒಂದು ಕಪ್ಪು ಮೊಸರಿಂದ ನಿಮ್ಮ ತಲೆ ಕೂದಲು ಉದುರೋದು ಕಡಿಮೆ ಆಗುತ್ತೆ, ಡ್ಯಾಂಡ್ರಫ್ ಕಡಿಮೆ ಆಗುತ್ತೆ, ಕೂದಲು ಉದ್ದ ಬರೋದಕ್ಕೆ ಹೆಲ್ಪ್ ಮಾಡುತ್ತೆ. Three months challenge hundred percent ಇದು ವರ್ಕ್ ಆಗುತ್ತೆ. ಇವತ್ತೇ ನಿಮ್ಮ ಹೇರ್ ಲೆಂತನ್ನು ಚೆಕ್ ಮಾಡಿ ಮೂರು ತಿಂಗಳು ಕಂಟಿನ್ಯೂಸ್ ಆಗಿ ವಾರಕ್ಕೆ ಒಂದಿನ ಈ ಮಾಸ್ಕನ್ನ ಅಪ್ಲೈ ಮಾಡ್ತಾ ಬನ್ನಿ. ಡ್ಯಾಂಡ್ರಫ್ ಕಡಿಮೆ ಆಗುತ್ತೆ, ಕೂದಲು ಉದುರೋದು ಕಡಿಮೆ ಆಗುತ್ತೆ, ನಿಮ್ಮ ಕೂದಲು ತಿಕ್ಕಾಗಿ ಉದ್ದ ಬರೋದಕ್ಕೆ ಸಪೋರ್ಟ್ ಮಾಡುತ್ತೆ. ಇದನ್ನು ಯಾವ ರೀತಿಯಾಗಿ ಮಾಡೋದು ನೋಡ್ಕೊಂಡು ಬರೋಣ ಬನ್ನಿ.
ಒಂದು ಕಪ್ಪು ಮೊಸರು ತೊಗೊಂಡಿದ್ದೀನಿ, ಸ್ವಲ್ಪ ಮೆಂತೆನ ಪುಡಿ ಮಾಡಿ ಇಟ್ಕೊಂಡಿರೋದನ್ನ ತೊಗೊಂಡಿದ್ದೀನಿ, ಅದೆರಡನ್ನೂ ಹಾಕೋಣ. ಅದ್ರ ಜೊತೆಗೆ ಒಂದು ವಿಟಮಿನ್ ಇ ಕ್ಯಾಪ್ಸುಲು, ಸ್ವಲ್ಪ ಕೊಬ್ಬರಿ ಎಣ್ಣೆ, ನೀವು ಯಾವುದು ಪ್ರತಿದಿನ ಬಳಸ್ತೀರಾ ಆ ಒಂದು ಕೊಬ್ಬರಿ ಎಣ್ಣೆ ಹಾಕ್ಕೊಂಡ್ರೆ ಸಾಕು. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಈಗ ಹೇರ್ ಮಾಸ್ಕನ್ನು ತಲೆಗೆ ಅಪ್ಲೈ ಮಾಡೋಣ. ನೀವು ಸ್ಕಿನ್ ಅಥವಾ ಹೇರನ್ನು ಎಷ್ಟು ಚೆನ್ನಾಗಿ ಕೇರ್ ಮಾಡ್ತೀರೋ ಅಷ್ಟು ಚೆನ್ನಾಗಿರುತ್ತೆ. ನನ್ನ ಹೇರ್ ಇಷ್ಟು ಲೆಂತೇ ಇರಲಿಲ್ಲ, ಈಗ ಇಷ್ಟು ಹೇರ್ ಲೆಂತ್ ಇರೋದಾಗಿರಬಹುದು. ನಾನು ಹಳೆ ಫೋಟೋಸ್ ಎಲ್ಲ ಹಾಕಿದ್ದೀನಿ, ನೀವು ನೋಡೇ ಇರ್ತೀರ. ಹೇರ್ ಕೇರ್ ಮಾಡ್ಕೊಳ್ಳೋದ್ರಿಂದ, ಸ್ಕಿನ್ ಕೇರ್ ಮಾಡ್ಕೊಳ್ಳೋದ್ರಿಂದ ನಮ್ಮ ಹೇರು ನಮ್ಮ ಸ್ಕಿನ್ ಚೆನ್ನಾಗಿರುತ್ತೆ. ಈಗ ಆ ಹೇರ್ ಮಾಸ್ಕ್ ಏನು ರೆಡಿಯಾಗಿದೆ ಅದನ್ನು ಕಂಪ್ಲೀಟಾಗಿ ಪಾರ್ಟ್ ಬೈ ಪಾರ್ಟ್ ಮಾಡ್ಕೊಳ್ಬೇಕು. ನಿಮ್ಮ ತಲೆ ಯಾವ ಜಾಗದಲ್ಲಿ ನೀವು ಅಪ್ಲೈ ಮಾಡಿದ್ಮೇಲೆ ಮುಟ್ಟಿದ್ರೂ ನಿಮಗೆ ತಲೆ ತಣ್ಣಗೆ ಅನಿಸ್ತಿರ್ಬೇಕು. ಯಾರಾದರೂ ಒಬ್ಬರು ಹೆಲ್ಪ್ ಮಾಡೋರಿದ್ದರೆ ತುಂಬ ಈಸಿಯಾಗಿ ಅಪ್ಲೈ ಮಾಡಬಹುದು. ಬಟ್ ಯಾರು ಹೆಲ್ಪ್ ಮಾಡೋರಿಲ್ಲ ಅಂದರೆ ಈ ರೀತಿಯಾಗಿ ನಂತರನೇ ನಿಧಾನಕ್ಕೆ ಅಪ್ಲೈ ಮಾಡ್ಕೊಳ್ಳಿ. ಇದು ನನ್ನ ಹೇರ್ ಲೆಂತು, ಇನ್ನೂ ಕೆಳಗಡೆ ಉದ್ದ ಇದೆ. ಮುಂಚೆ ಇಷ್ಟೆಲ್ಲ ಹೇರ್ ಲೆಂತ್ ಇರಲೇ ಇಲ್ಲ. ಈಗ ಹೇರ್ ಕೇರ್ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ಹೇರೆಲ್ಲ ಲೆಂತ್ ಆಗಿರೋದು. ಸೊ ಇದನ್ನು ಅಪ್ಲೈ ಮಾಡಿ ವಾರಕ್ಕೆ ಒಂದು ಸತಿ ಅಪ್ಲೈ ಮಾಡಿದ್ರೆ ಸಾಕು. ಅಪ್ಲೈ ಮಾಡಿಬಿಟ್ಟು ಒಂದು ತ್ರೀ ಅವರ್ಸ್ ಆದಮೇಲೆ ಹೇರ್ ವಾಶ್ ಮಾಡ್ತಾ ಬಂದರೆ ಸಾಕು. ನಿಮ್ಮ ತಲೆ ಕೂದಲು ಉದ್ರ ಸ್ಟಾಪ್ ಆಗುತ್ತೆ, ಹೇರ್ ತುಂಬ ಚೆನ್ನಾಗಿರುತ್ತೆ.
ಹಾಗೆಯೇ ನೀವು ಮೊಸರು ಜೊತೆಗೆ ಕಡಲೆ ಹಿಟ್ಟನ್ನು ಮಿಕ್ಸ್ ಮಾಡಿ, ಬೋಂಡ ಬಜ್ಜಿ ಮಾಡ್ತೀವಲ್ವ ಕಡಲೆ ಹಿಟ್ಟು, ಆ ಹಿಟ್ಟನ್ನು ಮಿಕ್ಸ್ ಮಾಡಿ ಅಪ್ಲೈ ಮಾಡೋದ್ರಿಂದ ನಿಮ್ಮ ಹೇರ್ ಲೆಂತ್ ಬರೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಬೇಕು ಅಂದರೆ ನೀವು ಮೊಸರು, ಮೆಂತೆ ಹಿಟ್ಟು, ಸ್ವಲ್ಪ ಕಡಲೆ ಹಿಟ್ಟು, ಒಂದು ವಿಟಮಿನ್ ಇ ಕ್ಯಾಪ್ಸಲ್, ನೀವು ಯಾವುದು ಪ್ರತಿದಿನ ಕೊಬ್ಬರಿ ಎಣ್ಣೆ ಬಳಸ್ತೀರೋ ಆ ಎಣ್ಣೆನ ಹಾಕಿ ಈ ರೀತಿಯಾಗಿ ಒಂದು ಹೇರ್ ಮಾಸ್ಕನ್ನ ಅಪ್ಲೈ ಮಾಡಿ ಒಂದು ತ್ರೀ ಅವರ್ ತ್ರೀ ಅವರ್ಸ್ ಆದಮೇಲೆ ಹೇರ್ ವಾಶ್ ಮಾಡಿ. ಅದ್ರ ಜೊತೆಗೆ ಅಕ್ಕಿ ತೊಳೆದಿದ್ದ ನೀರು, ನೀವು ಪ್ರತಿದಿನ ಏನು ನಿಮ್ಮಲ್ಲಿ ಯಾವ ಅಕ್ಕಿನಾದರೂ ಬಳಸಲಿ, ಸೊಸೈಟಿ ಅಕ್ಕಿ, ಬಾಸ್ಮತಿ ರೈಸು, ಬೇರೆ ಬೇರೆ ಥರದ್ದು ಬುಲೆಟ್ ರೈಸು, ಬೇರೆ ಬೇರೆ ಥರ ಸೋನಾ ಮಸೂರಿ ಅಕ್ಕಿ, ಬೇರೆ ಬೇರೆ ಥರದ್ದು ಬರುತ್ತೆ. ಸೊ ನೀವು ಯಾವ ಅಕ್ಕಿ ಆದರೂ ಪರವಾಗಿಲ್ಲ, ತೊಳೆದ್ಬಿಟ್ಟು ಒಂದು ಸತಿ ಚೆಲ್ಲಿ, ಎರಡನೇ ಸತಿ ಕ್ಲೀನಾಗಿ ತೊಳೆದ್ಬಿಟ್ಟು ಚೆಲ್ಲಿ, ಮೂರನೇ ಸತಿ ನೀರನ್ನು ಕ್ಲೀನಾಗಿ ಹಾಕ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಅಕ್ಕಿನ ಹಾಗೆ ಬಿಡಿ. ಆ ನಂತರ ಅದನ್ನು ನೀರನ್ನು ಸೋಸ್ಕೊಳ್ಳಿ. ಆ ನೀರನ್ನು ಡೈಲಿ ಸ್ಪ್ರೇ ಮಾಡೋದ್ರಿಂದ ಕೂದಲಿಗೆ, ಕೂದಲು ಬುಡನ ನೆನೆಸೋದ್ರಿಂದ ನಿಮ್ಮ ಕೂದಲು ಬೇಗನೆ ಉದ್ದ ಬರುತ್ತೆ. ಅದ್ರ ಜೊತೆಗೆ ಆಗಾಗ ಅಕ್ಕಿ ತೊಳೆದಿದ್ದ ನೀರನ್ನು ಮುಖಕ್ಕೂ ಕೂಡ ಸ್ಪ್ರೇ ಮಾಡಿ ನಿಮ್ಮ ಮುಖಕ್ಕೊಂದು ಗ್ಲೋ ಸಿಕ್ಕುತ್ತೆ. ನನ್ನ ಹೇರ್ ಈ ರೀತಿ ಇತ್ತು, ನನ್ನ ಹೇರ್ ಇವಾಗ ಈ ರೀತಿಯಾಗಿದೆ. ನನ್ನ ಸ್ಕಿನ್ ಈ ರೀತಿಯಾಗಿತ್ತು, ಈಗ ನನ್ನ ಸ್ಕಿನ್ ಈ ರೀತಿಯಾಗಿದೆ.
ಇಷ್ಟಕ್ಕೆಲ್ಲ ಕಾರಣ ನಾನು ಪ್ರತಿದಿನ ಪ್ರತಿ time skin care hair care ಮಾಡಿದ್ರಿಂದನೇ. ಸುಮ್ಮ ಸುಮ್ಮನೆ ನನ್ನ ಹೇರ್ ಏನು ಲೆಂತ್ ಬರಲ್ಲ, ಸುಮ್ಮ ಸುಮ್ಮನೆ ನನ್ನ ಸ್ಕಿನ್ ಏನು ಚೇಂಜ್ ಆಗಲ್ಲ, ದೇವ್ರೇನು ಮೇಲ್ಗಡೆಯಿಂದ ಆಶೀರ್ವಾದ ಮಾಡಲ್ಲ. So skin care hair care ಮಾಡೋದ್ರಿಂದ ಮಾತ್ರ ಇದು ಸಾಧ್ಯ. ಹಾಗೆಯೇ ನಾನು ಹೇಳೋ ಎಲ್ಲ ಟಿಪ್ಸ್ನು ಎಲ್ಲರೂ ಫಾಲೋ ಮಾಡಬೇಕು ಅಂತ ಏನಿಲ್ಲ. ನಾನು ಯಾವ ರೀತಿಯಾಗಿ ನನ್ನ ಹೇರ್ ಹಾಗೆ ನನ್ನ ಸ್ಕಿನ್ನ ಹೆಂಗೆ ನಾನು ಚೇಂಜ್ ಮಾಡಿಕೊಂಡೆ ಅಂದರೆ ಈ ರೀತಿಯಾಗಿ ಒಂದು ಸ್ಕಿನ್ ಕೇರ್ ಹೇರ್ ಕೇರ್ ರೊಟೀನ್ಗಳಿಂದನೇ ಚೇಂಜ್ ಮಾಡ್ಕೊಂಡಿದ್ದು. ಹಾಗಾಗಿ ನಾನು ನಿಮಗೆ ಹೇಳ್ತೀನಿ ಅಷ್ಟೇ. ಅದ್ರ ಜೊತೆಗೆ ನಿಮಗೆ ಯಾವ್ದಾದ್ರು ಒಂದು ಟಿಪ್ಸ್ ಓಕೆ, ನನಗೆ ಈ ಟಿಪ್ಸ್ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಅನ್ನಿಸ್ತಾ ಇದೆ ಅಂತಂದರೆ ಅದನ್ನು ಕಂಟಿನ್ಯೂ ಮಾಡಿ, ಬೇರೆದೆಲ್ಲ ಡ್ರಾಪ್ ಮಾಡಿ. ಇಲ್ಲ ನಾನು ಎಲ್ಲ ಟಿಪ್ಸ್ನೂ ಫಾಲೋ ಮಾಡ್ತೀನಿ, ನಿಮ್ಮ ಥರನೇ ವಾರಕ್ಕೆ ಒಂದಿನ ಚೇಂಜ್ ಮಾಡ್ತಾ ಇರ್ತೀರ, ನಾನು ಇದೇ ಥರ ಟ್ರೈ ಮಾಡ್ತೀನಿ ಅಂದರೆ ಏನೂ ತೊಂದರೆ ಇಲ್ಲ. ನೀವು ಕೂಡ ವಾರಕ್ಕೆ ಒಂದಿನ ಬೇರೆ ಬೇರೆ ಟಿಪ್ಸ್ಗಳನ್ನ ಫಾಲೋ ಮಾಡ್ಬೋದು, ಚೇಂಜ್ ಮಾಡ್ಬೋದು. ಯಾವುದೇ ಒಂದು ಹೇರ್ ಮಾಸ್ಕ್ ಫೇಸ್ ಮಾಸ್ಕ್ ಹಾಕೋಕ್ಕಿಂತ ಮುಂಚೆ ಕ್ಲೀನ್ ಆಗಿರಬೇಕು. ಎಣ್ಣೆ ಆಗಿರ್ಬೋದು, ಕ್ರೀಮ್ ಆಗಿರ್ಬೋದು, ಯಾವುದೂ ಇರಬಾರ್ದು. ಹೇರಲ್ಲಾಗಿರ್ಬೋದು, ಮುಖದಲ್ಲಾಗಿರ್ಬೋದು. ಆನಂತರ ನೀವು ಆ ಒಂದು ಮಾಸ್ಕನ್ನು ಅಪ್ಲೈ ಮಾಡಿ, ಹೇರಿಗಾಗಿರ್ಬೋದು ಮುಖಕ್ಕಾಗಿರ್ಬೋದು ಅಪ್ಲೈ ಮಾಡಿ. ಕಂಪ್ಲೀಟ್ ಡ್ರೈ ಆದಮೇಲೆ ಹೇರ್ ವಾಶ್ ಫೇಸ್ ವಾಶ್ ಮಾಡ್ತಾ ಬನ್ನಿ ಸಾಕು. ತುಂಬ ಕಾಸ್ಟ್ಲಿ ಆಗಿರೋ ಪ್ರಾಡಕ್ಟ್ಗಳನ್ನ ಬೈ ಮಾಡಬೇಕು. ಇನ್ಸ್ಟಾಗ್ರಾಮಲ್ಲಿ ಯೂಟ್ಯೂಬಲ್ಲಿ ತುಂಬ ಜನ ಏನೇನೋ ಪ್ರಾಡಕ್ಟ್ಗಳನ್ನ ಬೈ ಮಾಡಿ ತೋರಿಸ್ತಾರೆ. ಇದನ್ನೆಲ್ಲ ನಾವು ಯೂಸ್ ಮಾಡಬೇಕಾ ಅಂತಂದರೆ ಅದು ನಿಮಗೆ ಬಿಟ್ಟಿದ್ದು, ಎಲ್ಲದನ್ನು ಯೂಸ್ ಮಾಡಬೇಕು ಅಂತ ಏನಿಲ್ಲ. ನಿಮ್ಗೆ ಯಾವ್ದು ಕಂಫರ್ಟಬಲ್ ಇದೆ ಅದನ್ನು ಯೂಸ್ ಮಾಡಿ. ಹಾಗೆ ಕೆಲವೊಬ್ಬರಿಗೆ ಕೆಲವೊಂದು ಪ್ರಾಡಕ್ಟ್ಗಳು ಸೆಟ್ ಆಗುತ್ತೆ, ಕೆಲವೊಬ್ಬರಿಗೆ ಅದು ಸೂಟ್ ಆಗಲ್ಲ. ಈ ರೀತಿಯಾದಂತಹ ವೇರಿಯೇಷನ್ಸ್ ಇರುತ್ತೆ. ಸೊ ನನಗೆ ಸೆಟ್ ಆಗೋದು ಎಲ್ಲದೂ ನಿಮಗೆ ಸೆಟ್ ಆಗಬೇಕು ಅಂತಿಲ್ಲ. ಅದಕ್ಕೆ ನಾನು ಹೇಳೋದು, ನಾನು ಎಲ್ಲ ಟಿಪ್ಸ್ ವೀಡಿಯೋಗಳನ್ನೂ ಹಾಕಿರ್ತೀನಿ. ನಿಮಗೆ ಯಾವುದು ಓಕೆ ಇದನ್ನು ಯೂಸ್, ನಮಗೆ ರಿಸಲ್ಟ್ ಗೊತ್ತಾಗ್ತಾ ಇರುತ್ತೆ, ಇದನ್ನು ಯೂಸ್ ಮಾಡೋದ್ರಿಂದ ನಮಗೆ ಓಕೆ ಅಂತ ಯಾವ್ದು ಅನ್ಸುತ್ತೋ ಅದನ್ನು ಮಾತ್ರ ಯೂಸ್ ಮಾಡ್ತಾ ಹೋಗಿ. ಅದ್ರ ಜೊತೆಗೆ ನಿಮಗೆ ಇಂಗ್ಲೀಷ್ ಮೆಡಿಸಿನ್ ಕಡೆ ಹೋಗಬೇಕು, ನನಗೆ ಬೇಗನೆ ರಿಸಲ್ಟ್ ಸಿಗಬೇಕು, ಅಥವಾ ರಾತ್ರಿ ಮಲಗಿರ್ತೀನಿ ಬೆಳಗ್ಗೆ ಹೊತ್ತಿಗೆ ನಂಗೆ ಫುಲ್ ಗ್ಲೋ ಆಗಬೇಕು, ಫುಲ್ ಉದ್ದ ಬರಬೇಕು, ಆ ರೀ ಹಂಗಿರ್ಬೇಕು ಹಿಂಗಿರಬೇಕು, ಬೇಗನೆ ರಿಸಲ್ಟ್ ಸಿಗಬೇಕು ಅಂತಂದರೆ ಈ ಒಂದು ಮನೆ ಮದ್ದುಗಳ ವೀಡಿಯೋ ನಾನಂತಲ್ಲ ಯಾರೇ ಮಾಡಿದ ವೀಡಿಯೋಗಳನ್ನ ನೋಡೋಕ್ಕೂ ಹೋಗ್ಬೇಡಿ, ಅಪ್ಲೈ ಮಾಡೋಕ್ಕೂ ಹೋಗ್ಬೇಡಿ. ಡೈರೆಕ್ಟಾಗಿ ನೀವು ಡಾಕ್ಟರ್ ಹತ್ರ ಹೋಗಿ ಸಜೆಷನ್ ತೊಗೊಳ್ಳಿ. ಆಪ್ರೇಷನ್ ಅಥವಾ ಲೇಸರ್, ನಿಮಗೆ ಮುಖದ ಮೇಲೆ ಬೇಡವಾಗಿರೋ ಕೂದಲು ಬರಲೇಬಾರ್ದು ಶಾಶ್ವತವಾಗಿ ಅಂದರೆ ಲೇಸರ್ ಟ್ರೀಟ್ಮೆಂಟ್ ಇದೆ, ಬೇಕಾದಷ್ಟು ಟ್ರೀಟ್ಮೆಂಟ್ಗಳಿದೆ, ನೀವು ಈ ರೀತಿಯಾಗಿ ತೊಗೊಳ್ಬಹುದು. ಮನೆ ಮದ್ದು ಏನಿಲ್ಲ ಅಂದರೂ ವರ್ಷಾನುಗಟ್ಟಲೆ ಹಿಡಿಯುತ್ತೆ. ಬಟ್ ನಿಮಗೆ ಬೇಗನೆ ರಿಸಲ್ಟ್ ಸಿಗಕ್ಕೆ ಶುರುವಾಗಿರುತ್ತೆ. ಬಟ್ ನಿಮಗೆ ಅಟ್ ಎ ಟೈಮ್ ನನಗೆ ಇಷ್ಟುದ್ದ ಇದ್ದಿದ್ದ ಕೂದಲು ಇಷ್ಟುದ್ದ ಬಂದುಬಿಡಬೇಕು ಅಂತಂದರೆ ನೀವು ಅದೇ ಹೇರ್ ಫಿಕ್ಸಿಂಗ್ ಮಾಡ್ತಾರಲ್ಲ ಆ ಥರ ಎಲ್ಲ ನೀವು ಮಾಡಿಸ್ಕೊಳ್ಬಹುದು. ಕಾದಷ್ಟು ಆಯುರ್ವೇದಿಕ್ ಅನ್ನೋದು ಇವತ್ತಿಂದ ಬಂದಿದ್ದಲ್ಲ, ನಿನ್ನೆ ಮೊನ್ನೆಯಿಂದ ಬಂದಿದ್ದಲ್ಲ, ಸಾವಿರಾರು ವರ್ಷಗಳಿಂದ ಹಿಂದೆಯಿಂದನೇ ಬಂದಿದ್ದು. ಮಕ್ಕಳಿಗೆಲ್ಲ ಕೆಮ್ಮು ನೆಗಡಿ ಬಂದರೆ ಡಾಕ್ಟರ್ ಹತ್ರ ಆಗೆಲ್ಲ ಹೋಗ್ತಾನೆ ಇರಲಿಲ್ಲ. ಈಗಷ್ಟೇ ಪ್ರತಿಯೊಂದಕ್ಕೂ ಡಾಕ್ಟ್ರ್ ಹತ್ರ ಹೋಗೋದು. ಆಗ ಅಮ್ಮಂದಿರೇ ಮನೆಯಲ್ಲೇ ಕಷಾಯನೋ ಅಥವಾ ಜೇನುತುಪ್ಪಕ್ಕೆ ಅದೇನೋ ಹಾಕ್ಬಿಟ್ಟು ನೆಕ್ಸ್ಬಿಡೋರು. ಮಕ್ಳಿಗೆ ಕೆಮ್ಮು ಶೀತ ನೆಗಡಿ ಎಲ್ಲನೂ ಕೂಡ ಹೋಗ್ತಾ ಇತ್ತು. ಇದು ನಮ್ಮಪ್ಪ ಅಮ್ಮನೂ ಮಾಡಿದ್ದಾರೆ. ಅದ್ರ ಜೊತೆಗೆ ಸ್ವಲ್ಪ ಬ್ರ್ಯಾಂಡಿ ಬ್ರ್ಯಾಂಡಿನ ಮಕ್ಕಳಿಗೆ ಕುಡಿಸ್ಬಿಡೋರು ತುಂಬ ಕೆಮ್ಮು ಇದ್ದಾಗ. ಸಿಟಿ ಕಡೆ ಎಲ್ಲ ಗೊತ್ತಿಲ್ಲ, ನಮ್ಮ ಹಳ್ಳಿ ಕಡೆ ತುಂಬ ಕಡೆ ನಡೆದಿದೆ, ಇನ್ಕ್ಲೂಡಿಂಗ್ ನನಗೂ ನಮ್ಮಪ್ಪ ಮಾಡಿದಾರಂತೆ, ನಂಗೆ ನೆನಪಿಲ್ಲ. ನಿನಗೂ ಕೆಮ್ಮು ಬಂದಾಗ ಒಂದಿಷ್ಟು ಚಿಕ್ಕ ಇದ್ರಲ್ಲಿ ಹಾಕ್ಬಿಟ್ಟು ಕೊಡ್ತಿದ್ದೆ ಅಂತ ಹೇಳ್ಬಿಟ್ಟು. ನನಗೆ ಇವತ್ತು ಯಾರಾದರೂ ಎಣ್ಣೆ ಕುಡಿ ಅಂತಂತಂದರೆ ಬೇಡಪ್ಪ ಥೂ ಅಂತ ಹೇಳ್ತೀನಿ. ಬಟ್ ಚಿಕ್ಕವಳಿದ್ದಾಗ ಇದೆಲ್ಲ ಮಾಡಿದ್ದಾರೆ ನನಗೂ.
ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಾನು ಅದೇ ಹೇಳ್ದಂಗೆ ಇನ್ಸ್ಟೆಂಟ್ ರಿಸಲ್ಟ್ ಬೇಕು ಅಂದರೆ ನೀವು ಡಾಕ್ಟರ್ ಅವರು ಇವ್ರನ್ನ ಮೀಟ್ ಮಾಡಿ, ಆಯುರ್ವೇದಿಕ್ ವಿಡಿಯೋಗಳನ್ನ ನೋಡೋಕ್ಕೆ ಹೋಗಬೇಡಿ. ನಿಮಗೆ ಲಾಂಗ್ ಟೈಮ್ ಆದರೂ ಪರವಾಗಿಲ್ಲ, ಒಳ್ಳೆ ರೀತಿಯಾಗಿ ರಿಸಲ್ಟ್ ಸಿಕ್ಕಲಿ ಅಂತಂದರೆ ನಿಮಗೆ ಒಳ್ಳೆ ರೀತಿಯಾಗಿ ರಿಸಲ್ಟ್ ಸಿಕ್ಕುತ್ತೆ. ಅದ್ರ ಜೊತೆಗೆ ಹೊಸದಾಗಿ ಯಾರೆಲ್ಲ ಮದುವೆ ಆಗಿದ್ದೀರಾ, ಹೊಸದಾಗಿ ಅಂದರೆ ಈಗ ಪ್ರೆಗ್ನೆಂಟ್ ಆಗಿ ಮಗುಗೆ ಯಾರೆಲ್ಲ ಜನ್ಮ ಕೊಟ್ಟಿದ್ದೀರಾ ಅವರೆಲ್ಲರಿಗೂ ನಾನು ಹ್ಯಾಟ್ಸ್ ಆಫ್ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ನನ್ನ ಮುಖದಲ್ಲಿ ಒಂದೇ ಒಂದು ಪಿಂಪಲ್ಸ್ ಆಗಿರ್ಬೋದು, ಒಂದೇ ಒಂದು ಗುಳ್ಳೆಗಳಾಗಿರ್ಬೋದು ಇಷ್ಟು ವರ್ಷ ನನಗೆ ಇರಲೇ ಇಲ್ಲ ಟ್ವೆಂಟಿ ಫೈವ್ ಇಯರ್ಸಲ್ಲಿ. ಈಗ ನನಗೆ ಹೊಸ್ದಾಗಿ ನಾನು ಮದುವೆ ಆಗಿ ಈಗ ಏಯ್ಟ್ ಮಂತ್ಸ್ ಆಯಿತು. ನಾನು ಡಾಕ್ಟರ್ ಹತ್ರ ಹಿಂಗೆಲ್ಲ ಆಗ್ತಿದೆಯಲ್ಲ ಯಾಕೆ ಅಂತ ಕೇಳಿದಾಗ ಕೆಲವೊಂದು ಟೈಮ್ ಡಾಕ್ಟರ್ನ ಮೀಟ್ ಮಾಡಿದ್ರೆ ತಪ್ಪೇ ಇಲ್ಲ. ನಾವೆಲ್ಲ ಆಯುರ್ವೇದಿಕ್ ಮಾಡ್ಕೊಳ್ತೀವಿ, ನಮ್ಮ ಸ್ಕಿನ್ನು ಹೇರು ಎಲ್ಲ ಸಿಕ್ಕಾಪಟ್ಟೆ ಸಕ್ಕತ್ತಾಗಿದೆ, ಹಾಗಿದೆ ಹಿಂಗಿದೆ ಅಂತ ನಾನು ಹೇಳೋಕ್ಕೆ ಹೋಗಲ್ಲ. ನಮಗೂ ಕೂಡ ಅಲ್ಲೊಂದು ಇಲ್ಲೊಂದು ಪಿಂಪಲ್ಸ್ಗಳಿರುತ್ತೆ, ನಮಗೂ ಕೂಡ ಕೆಲವೊಂದು ಕಡೆ ಮಾರ್ಕ್ ಇರುತ್ತೆ, ನಮಗೂ ಕೂಡ ಹೇರ್ ಫಾಲ್ ಆಗುತ್ತೆ. ಎಲ್ಲರಿಗೂ ಹೆಂಗಾಗುತ್ತೋ ನಮಗೂ ಕೂಡ ಹಾಗೆ ಆಗುತ್ತೆ. ನೋಡಿ, ನನಗೂ ಹೇರ್ ಫಾಲ್ ಆಯ್ತು ಆಗಿದೆ, ಅಂದರೆ ಕೂದಲು ಬಾಚಿದ್ದೆ, ಮತ್ತೆ ಬಾಚೋ ಬಾಗ್ಲು ಇಷ್ಟು ಉದುರಿದೆ. ಕಾಮನ್ ಎಲ್ಲರಿಗೂ ಆಗುತ್ತೆ. ಬಟ್ ಅದನ್ನು ಕೇರ್ ಮಾಡ್ಕೊಳ್ಳೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ಎಲ್ಲದಕ್ಕೂ ಕೂಡ ರಿಸಲ್ಟ್ ಸಿಗುತ್ತೆ. ಆಗ ನನಗೆ ಹೇಳಿದ್ರೆ ಏನಂದರೆ, ಹೊಸದಾಗಿ ಮದುವೆ ಆದಾಗ ಹಾರ್ಮೋನ್ ಇಂ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗುತ್ತೆ, ಊಟ ತಿಂಡಿ ವಾತಾವರಣ ಮನೆ ಬೇರೆ ಮನೆ ಚೇಂಜ್ ಆಗುತ್ತೆ, ನಮಗೆ ನೀರು ಸ್ಟ್ರೆಸ್ಸು ಎಲ್ಲದೂ ಕೂಡ ಬದಲಾದಾಗ ನಮ್ಮ ಮುಖದಲ್ಲಿ ಪಿಂಪಲ್ಸ್ಗಳಾಗಿರಬಹುದು, ಬೆ ಗುಳ್ಳೆಗಳಾಗಿರ್ಬಹುದು, ಕೂದಲುದ್ರದಾಗಿರ್ಬಹುದು, ಇದೆಲ್ಲ ಸರ್ವೇ ಸಾಮಾನ್ಯ. ಮಗುಗೆ ಜನ್ಮ ಕೊಟ್ಟು ಸ್ವಲ್ಪ ಟೈಮ್ ಆದಮೇಲೆ ಅವರಿಗೆಲ್ಲನೂ ಇದಾಗತ್ತೆ, ಅದೆಲ್ಲ ಸರ್ವೇ ಸಾಮಾನ್ಯ ಅಂತ ಹೇಳಿದ್ರು. ಒಂದು ವರ್ಷ ಒಂದೂವರೆ ವರ್ಷ ಆದಮೇಲೆ ಎಲ್ಲನೂ ಕೂಡ ಹೇರ್ ಫಾಲ್ ಆಗಿರಬಹುದು, ಗುಳ್ಳೆಗಳಾಗಿರಬಹುದು, ಪಿಂಪಲ್ಸ್ ಎಲ್ಲನೂ ಕಡಿಮೆ ಆಗುತ್ತೆ ಅಂತ ನನಗೆ ಹೇಳಿದ್ರು. ಸೊ ನಾನು ನಿಮಗೆ ಹೇಳೋದಷ್ಟೇ, ಯಾರು ಗಾಬರಿ ಮಾಡ್ಕೊಳ್ಳೋದು ಬೇಡ, ಟೆನ್ಷನ್ ತಗೊಳ್ಳೋದು ಬೇಡ. ನನ್ನ ಮುಖದಲ್ಲೂ ಕೆಲವೊಂದಿಷ್ಟು ಕಲೆಗಳು ನೋಡಿ ಈಗ ನಿಮಗೆ ಕಾಣಿಸ್ತಾ ಇದೆ, ಕಲೆಗಳಿದೆ. ಇಲ್ಲಿ ಇಲ್ಲೊಂದು ಸ್ವಲ್ಪ, ಇಲ್ಲಿ ಸ್ವಲ್ಪ ಬಿದ್ದೇನೋ ಗಾಯ ಮಾಡ್ಕೊಂಡಿದೆ, ಆ್ಯಕ್ಚುಲಿ ಇದು ರೆಡ್ಡಿಶ್ ಥರ ಆಗ್ಬಿಟ್ಟಿದೆ. ಸೊ ಇಷ್ಟೇ ಲೈಫ್ ಅಂದಮೇಲೆ ಎಲ್ಲರಿಗೂ ಬರುತ್ತೆ. ನಾವು ಹೇಳ್ತಿದ್ದೀವಿ ಇನ್ನೊಬ್ರಿಗೆ ನಾವು ಟಿಪ್ಸ್ ಹೇಳ್ತಿದ್ದೀವಿ, ನಮಗೇನು ಬರಲ್ಲ ಆ ಥರ ಎಲ್ಲ ಏನಿಲ್ಲ, ನಮಗೂ ಎಲ್ಲನೂ ಬರುತ್ತೆ. ಸ್ಕಿನ್ ಕೇರ್ ಹೇರ್ ಕೇರ್ ಮಾಡ್ಕೊಳೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಸೊ ಈ ಕಲೆಗಳು ಇಲ್ಲ ಇದೆಯಲ್ವಾ, ಸೊ ಇನ್ನು ಸ್ವಲ್ಪ ದಿನದಲ್ಲಿ ನನ್ನ ಫೇಸಲ್ಲಿ ನೀವೇ ನೋಡಿ ಹಂಡ್ರೆಡ್ ಪರ್ಸೆಂಟ್ ನನ್ನ ಸ್ಕಿನ್ ಕೇರ್ ಹೇರ್ ಕೇರಿಂದ ನನ್ನ ಕೂದಲು ಉದುರುತ್ತಾ ಇವತ್ತಿಷ್ಟು ಉದುರುತ್ತಾ ಇರೋದು ಕೂಡ ನಾನು ಕಂಟ್ರೋಲಿಗೆ ತರ್ತೀನಿ. ಅದ್ರ ಜೊತೆಗೆ ಈ ಕಲೆಗಳೆಲ್ಲ ನಾನು ಹೋಗಿಸ್ಕೊಳ್ತೀನಿ. ಅದ್ರ ಜೊತೆಗೆ ಕೆಲವೊಂದಿಷ್ಟು ಪ್ರಾಡಕ್ಟ್ಗಳನ್ನ ನಾನು ಯೂಸ್ ಮಾಡ್ತಾ ಇದ್ದೀನಿ. ಕೆಲವರಿಗೆ ಮನೆ ಮದ್ದು ಬೇಡಮ್ಮ, ಬೇರೆ ಯಾವ್ದಾದ್ರು ಪ್ರಾಡಕ್ಟನ್ನು ಯೂಸ್ ಮಾಡಿ ಹೇಳಿ ಅಂತ ಹೇಳ್ಬಿಟ್ಟು ಒಂದಿಷ್ಟು ಪ್ರಾಡಕ್ಟ್ಗಳನ್ನ ಯೂಸ್ ಮಾಡ್ತಿದ್ದೀನಿ. ಹಂಡ್ರೆಡ್ ಪರ್ಸೆಂಟ್ ಅದೆಲ್ಲ ಒಳ್ಳೆ ರಿಸಲ್ಟ್ ಕೊಟ್ಟರೆ ನಾನು ಖಂಡಿತ ಅದ್ರ ಬಗ್ಗೆ ವೀಡಿಯೋ ಮಾಡಿ ಹಾಕ್ತೀನಿ. ಇವತ್ತಿನ ಹೇರ್ ಕೇರ್ ವಿಡಿಯೋ ಎಲ್ಲರಿಗೂ ಇಷ್ಟ ಆಯ್ತು ಅಂತ ಅನ್ಕೊಂತೀನಿ. ಇದೇ ರೀತಿ ಸ್ಕಿನ್ ಕೇರ್ ಹೇರ್ ಕೇರ್ ವಿಡಿಯೋಗಳಿಗಾಗಿ ಪ್ರಿಯಾ ಆ್ಯಂಕರ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಅದ್ರ ಜೊತೆಗೆ ನನ್ನ ಇನ್ಸ್ಟಾಗ್ರಾಮ್ I ಡಿನ ಫಾಲೋ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ thank you ಎಲ್ಲರಿಗೂ, thank you all, bye bye.